Hi all, welcome back to our my YouTube channel. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಡೇ ಬಂದು ಮಂಡೇ ವ್ಲಾಗ್ ಆಗಿದೆ. ವೆರಿ ವೆರಿ ಗುಡ್ ಮಾರ್ನಿಂಗ್ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳ್ತೀನಿ. ನೋಡಿ, ತೋಟದಲ್ಲಿದ್ದೀವಿ. ಸೊ ನೋಡಿದ್ರಲ್ಲ ನೆನ್ನೆ ಸಂಡೇ ಹಬ್ಬದ ವ್ಲಾಗ್ ಎಲ್ಲ. ಸೊ ಬನ್ನಿ, ನಮ್ಮ ಮಕ್ಕಳೆಲ್ಲ ಏನು ಕೆಲಸ ಮಾಡ್ತಿದ್ದಾರೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. Chayan, what are you doing baby? ಹಾಂ, ಏನು ಮಾಡ್ತಾ ಇದೀಯಾ ಮಾಮ ತೋಟದಲ್ಲಿ? ಹಾಂ,
ವೇಸ್ಟ್ ಎಲ್ಲ ಸಪ್ರೇಟ್ ಮಾಡಿ.
ವೇಸ್ಟ್ ಎಲ್ಲ ಯಾವ್ದು waste?
Waste plants.
Waste plants ಅಲ್ಲ ಅದು, ಹುಲ್ಲು ಮತ್ತು ಅದೇನದು ಏನೋ ಅಂತಾರಲ್ಲ ಅದನ್ನು ತೆಗಿತಾರೆ.
ಸಿಂಪಲ್.
ಕಾಂಗ್ರೆಸ್ ಗಿಡ.
ಸಿಂಪಲ್ ಅಲ್ಲಿ ವೀಡ್ಸ್.
ಸಿಂಪಲಲ್ಲಿ ವೀಡ್ಸು.
ವೀಡ್ಸ್. ಹಾಂ.
ಹ್ಞೂ. ಪ್ರಣಿ, ನೀನೇನು ಮಾಡ್ತಾ ಇದೀಯ ಮಗ್ನೆ? ಹಾಂ,
ನಾನು ಮಾಡೋದು ಅವ್ನು ಮಾಡಿರೋದೆಲ್ಲ ಎತ್ತಾಕೋದು.
ಓ, ಏನು ಮಾಡ್ತಾ ಇದೀಯ? ಏನದು ಕಳೆ ಹರಿಯೋದು ಏನೋ ಅಂತಾರಲ್ವೇನೋ, ಕಳೆ ಕೀಳೋದು.
ಕಾಂಗ್ರೆಸ್ ಗಿಡ. ಅಷ್ಟು ನಾನು ಮಾಡೋದು ಅವ್ನು ಮಾಡೋದು ಎತ್ತಾಕೋದು.
ಹ್ಞೂ. ಸೊ ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಏನೂ ಇಲ್ಲ. ಮಕ್ಕಳು ಹಾಲು ಕುಡಿದು ಬ್ರೆಡ್ ತಿಂದು ಕೆಲ್ಸಕ್ಕೆ ಇಳ್ದಿದ್ದಾರೆ. ಆ ಅಣ್ಣ ಮಕ್ಳ ಕೈಲಿ ಮಾಡಿಸ್ತಿದ್ದಾರೆ, ಅವ್ರಿಗೂ ಅಭ್ಯಾಸ ಆಗ್ಬೇಕು, ಇದೆಲ್ಲ ಮಾಡ್ಬೇಕು, ಸ್ಟ್ರಾಂಗ್ ಆಗ್ತಾರೆ ಇನ್ನು. ಎಲ್ಲಿ ಹೆಂಗಿದೆ ನೀನು ಸ್ಟ್ರಾಂಗು ತೋರಿಸು.
ಇಲ್ಲಿ ಏನಿಲ್ಲ.
ಓ ಹ್ಞೂ, ಇನ್ನೂ ಇವಾಗ ಸ್ಟ್ರಾಂಗ್ ಆಗುತ್ತೆ ಅದೆಲ್ಲ ಮಾಡಿದ್ರೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡ್ತಿದ್ದಾರೆ. ಸೊ ನೋಡೋಣ ಇವತ್ತಿನ ವ್ಲಾಗ್ ಹೇಗಿರುತ್ತೆ ಅಂತೆಲ್ಲ. ಮಂಡೇ ತುಂಬಾ ಚೆನ್ನಾಗಿರುತ್ತೆ, ಹೊರಗೆಲ್ಲ ಹೋಗಬೇಕು. ಇಲ್ಲಿ ಒಂದು ಫೇಮಸ್ ಆಗಿರುವಂಥ ದೇವಸ್ಥಾನ ಎಲ್ಲ ನೋಡೋಣ ಅಂತ ಅಣ್ಣ ಹೇಳ್ತಿದ್ದಾರೆ. ಟಿಫನ್ ಎಲ್ಲ ಮಾಡಿ ಎಲ್ಲ ಫ್ರೆಶ್ ಅಪ್ ಆಗಿ ಸಂಜೆ ಮೇಲೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಇವತ್ತಿನ ವ್ಲಾಗು ಕೂಡ ಎಲ್ಲರೂ ಮಿಸ್ ಮಾಡದೆ ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹೇಗಿದೆ ತೋಟ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ ತೋಟದ ಮನೆ.
ಎಲ್ಲರೂ ಕೇಳ್ತಿದ್ದೀರಾ ಮೇಡಮ್ 1 ವೀಕ್ ಆದಮೇಲೆ ವಿಡಿಯೋ ಅಪ್ಲೋಡ್ ಆಗ್ತಿದೆ ಅಂತ. ಒನ್ಸ್ ಅಗೇನ್ ಸಾರಿ ಕೇಳ್ತೀನಿ. ಈ ಊರಲ್ಲಿ ನೆಟ್ವರ್ಕ್ ತುಂಬ ತುಂಬ ಪ್ರಾಬ್ಲಮ್ ಇರೋದ್ರಿಂದ ತುಂಬಾ ತಡವಾಗಿ ವ್ಲಾಗ್ ಬರ್ತಿದೆ.
ಸೊ ನೆಟ್ವರ್ಕ್ ಪ್ರಾಬ್ಲಮ್ಮು, ಏರ್ಟೆಲ್ ಒಂದೇ ಸ್ವಲ್ಪ ನೆಟ್ವರ್ಕ್ ಸಿಗೋದು. ಸೊ ತುಂಬ ತೋಟದಲ್ಲಿ ರೀಲ್ಸ್ ಮಾಡ್ಬೇಕು ಇನ್ಸ್ಟಾಗ್ರಾಮಿಗೆ ಅಂದ್ಬಿಟ್ಟು ಎಷ್ಟೊಂದು ಸಾಂಗ್ಸ್ ಎಲ್ಲ ಸೇವ್ ಮಾಡ್ಕೊಂಡು ಬಂದೆ. ಸೊ ನನ್ನ ಬ್ಯಾಡ್ ಲಕ್ ನೆಟ್ವರ್ಕೇ ಸಿಗ್ತಿಲ್ಲ. ಜಾಯಿಂಟ್ ಫ್ಯಾಮಿಲಿ ಎಲ್ಲರೂ ಗೊತ್ತಿರೋರೇನೆ, ಅಮ್ಮ ಅವರಿಗೆಲ್ಲ ಸಣ್ಣವರಿದ್ದಾಗೆಲ್ಲ. ಸೊ ನಾನು ತುಂಬ ವರ್ಷಗಳಿಷ್ಟೇ ಚಿಕ್ಕ, ನಾನು ಚಿಕ್ಕ ಮಗನಿಗಿಂತ ಚಿಕ್ಕವಳಿದ್ದಾಗ ನಮ್ಮ ದೊಡ್ಡಮ್ಮ ಅವ್ರ ಮಾವ ಅವರು ತೀರೋದಾಗ ಬಂದಿದ್ದಿದ್ದು. ಸೊ ಆಗ ನಮ್ಗೆ ನೆನಪೇನೇ ಇಲ್ಲ, ಈ ಊರ ಹೆಸ್ರಂದೇ ಗೊತ್ತಿತ್ತು. ಸೊ ಇವತ್ತು ಅಣ್ಣನ ಕಾರಣದಿಂದ ಬರೋವಾಗಾಯಿತು, ತುಂಬಾ ಖುಷಿ ಆಯಿತು. ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಿಟಿ ಲೈಫ್ಗಿಂತ ಈ ಲೈಫೇ ತುಂಬ ಚೆನ್ನಾಗಿರುತ್ತೆ.
ಅಲ್ಲಿದ್ದರೆ ಯೋಚನೆಗಳು, ನೋವು ಮರೆಯೋದು ಇದು ತುಂಬಾ ಮರ್ತುಬಿಟ್ಟೆ ಇಲ್ಲಿ ಬಂದು 2 ಡೇಸ್ಗೆ. ಸೊ ನೋಡಿ, ಇದೊಂದು ಸೆಕ್ಷನು, ಎಲ್ಲ ಅಡಿಕೆ ಹಾಕಿದ್ದಾರೆ ಅಣ್ಣ ಅವರು. ಸೊ ಇಲ್ಲೂ ಕೂಡ ಎಲ್ಲ ಅಡಿಕೆ ಹಾಕಿ, ಇದನ್ನು ಕೂಡ ಅಡಿಕೆ ಮತ್ತು ತೆಂಗು ಅಡಿಕೆ. ನೋಡಿ ನಮ್ಮ ಮಕ್ಕಳು ಎಷ್ಟು ಹಾರ್ಡ್ ವರ್ಕ್ ಮಾಡ್ತಿದ್ದಾರೆ.
ಸೊ ನೋಡಿ, ಬ್ರೇಕ್ಫಾಸ್ಟ್ ಬಂದು ತೆಂಗಿನಕಾಯಿ ರೈಸ್ ಮಾಡಿದ್ದಾರೆ. ಗೀ ರೈಸ್ ಥರ ತೆಂಗಿನಕಾಯಿ ತೋಟದಲ್ಲಿ ಬೆಳೆದಿರೋ ಅಂಥ ತೆಂಗಿನಕಾಯಿ ತುಂಬ ಸ್ವೀಟ್ ಇದೆ. ಹಂಗಾಗ್ಬಿಟ್ಟು ನೆನ್ನೆ ಪೂಜೆಗೆಲ್ಲ ತುಂಬಾ ತೆಂಗಿನಕಾಯಿ ಹೊಡೆದಿದ್ವಲ್ಲ, ಹಂಗಾಗ್ಬಿಟ್ಟು ತೆಂಗಿನಕಾಯಿ ರೈಸು. ಹಾಗೆ ನೆನ್ನೆ ಬಟಾಣಿ ಮಸಾಲೆ ಮಾಡಿದ್ವಲ್ಲ ಹಬ್ಬದ ದಿವಸ, ಅದು ಸ್ವಲ್ಪ ಉಳಿದಿತ್ತು. ಇದು ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಬ್ರೇಕ್ಫಾಸ್ಟಿಗೆ ಅದನ್ನು ಮಾಡಿದ್ವಿ. ಸೊ ನೋಡಿ, ನಮ್ಮ ಅಣ್ಣನ ಮಗ ಮುಚ್ಚಿಟ್ಕೊತಿದ್ದಾನೆ ನಾನು ವಿಡಿಯೋ ಮಾಡ್ತಿದ್ರೆ. ಸೊ ಎಲ್ಲರೂ ಕೂತ್ಕೊಂಡು ಬ್ರೇಕ್ಫಾಸ್ಟ್ನ ಒಟ್ಟಿಗೆ ಮಾಡ್ತಾಯಿದ್ದೀವಿ. ಎಲ್ಲ ತೋಟದಲ್ಲಿ ಓಡಾಡ್ಕೊಂಡು ತುಂಬ ಚೆನ್ನಾಗಿ ವಾಕಿಂಗ್ ಆಗಿಬಿಟ್ಟಿದೆ. ಹಂಗಾಗ್ಬಿಟ್ಟು ತುಂಬ ಹೊಟ್ಟೆ ಹಶ್ವಾಗ್ತಿದೆ. ತಿಂದ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಎಲ್ಲ ಮಾತಾಡ್ಕೊಂಡು ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಂಡು ಕೂತಿದ್ವಿ. ನಮ್ಮ ಮಕ್ಕಳು ಪಾಪ್ಕಾರ್ನ್ ತಂದಿದ್ವಿ, ಅದನ್ನು ಅವರು ಇದ್ದಷ್ಟು ಹಠ ಮಾಡೋದು ಜಾಸ್ತಿ, ಅದು ಮುಗಿಸ್ಬಿಟ್ರೆ ಅವರಿಗೆ ಸಮಾಧಾನ. ಹಾಗಾಗ್ಬಿಟ್ಟು ಮಾಡಿಕೊಡು ಮಮ್ಮಿ ಅಂತ ಕೇಳ್ತಿದ್ರು. ಫೈನಲಿ ಪಾಪ್ಕಾರ್ನ್ ಅವ್ರಿಗೂ ಇಷ್ಟ, ನಮಗೂ ಇಷ್ಟನೇ, ಎಲ್ಲರಿಗೂ ಇಷ್ಟ. ಹಂಗಾಗ್ಬಿಟ್ಟು ಮಕ್ಕಳಿಗೆಲ್ಲ ಪಾಪ್ಕಾರ್ನ್ ಮಾಡಿಕೊಟ್ಟಿದ್ದೀನಿ.
ಎಟ್ಲೊಂದು ಪಾಪ್ಕಾರ್ನು.
ಸೊ ನೋಡಿ, ಮಕ್ಕಳೇನ ಪಾಪ್ಕಾರ್ನ್ ತಿನ್ನೋದು ಇಲ್ಲ, ದೊಡ್ಡವ್ರಿಗೂ ಇಷ್ಟ ಪಾಪ್ಕಾರ್ನ್ ಅಂದರೆ, ಎಲ್ಲರಿಗೂ ಇಷ್ಟನೇ ಪಾಪ್ಕಾರ್ನು. ಫೈನಲಿ ನಾವು ಕೂಡ ಎಲ್ಲ ಪಾಪ್ಕಾರ್ನ್ ತಿಂದು ಮತ್ತೆ ರೆಡಿ ಆಗ್ತಾಯಿದ್ದೀವಿ ಈಗ.
Welcome back to our channel. So ನೋಡಿ ಗೈಸ್, ಮಧ್ಯಾಹ್ನ ಸೋಮವಾರ ಆಗಿರೋದ್ರಿಂದ ನಿನ್ನೆ ಹಬ್ಬ ಅಂದ್ರೇ ತಂಗಳು ಊಟ ತಿನ್ನೋದಲ್ವ, ತಂಗಳು ಒಬ್ಬಟ್ಟು ಸಾರು ಎಲ್ಲನೂ ಕೂಡ ತಿಂದು ಸ್ವಲ್ಪ ರೆಸ್ಟ್ ಮಾಡಿ ಈಗ ಸಂಜೆ ಆಗಿದೆ. ಸೊ ಊರು ಸ್ವಲ್ಪ ಮೈನ್ ಸ್ವಲ್ಪ ದೂರನೇ, 1-2 ಕಿಲೋಮೀಟರ್ಸ್ ಆಗುತ್ತೆ. ಅಲ್ಲಿ ದೇವಸ್ಥಾನ ದಂಡಮ್ಮ ಅಂತ ತುಂಬಾ ಫೇಮಸ್ ಅಂತ ಈ ಕಡೆ ಸುತ್ತಮುತ್ತ ಹಳ್ಳಿಗಳಿಗೆ. ದೇವಸ್ಥಾನಕ್ಕೆ ಹೋಗೋಣ ಅಂತ ಫೈನಲಿ ನನ್ನ ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ ಎಲ್ಲರೂ ಕೂಡ. ಸೊ ಹೋಗ್ಬಿಟ್ಟು ಅಲ್ಲೂ ಕೂಡ ಶೇರ್ ಮಾಡ್ತೀನಿ ಹೇಗಿರುತ್ತೆ ಏನೆಲ್ಲ ಅಂತ. ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಎಲ್ಲರೂ ಕೂಡ ರೆಡಿ ಆಗಿದ್ದೀವಿ, ಹೊರಡ್ತಾ ಇದ್ದೀವಿ, ಹೊರಡೋಣ.
ಸೊ ಫೈನಲಿ ನೋಡಿ, ಇನ್ನೂ ಅಣ್ಣ ರೆಡಿ ಆಗ್ತಿದ್ರೆ ಅದಕ್ಕೆ ದೇವ್ರ ಪೂಜೆ ಮಾಡ್ತಿದ್ರೆ. ನಾನು ದೊಡ್ಡಮ್ಮ ರೆಡಿ ಆಗಿದ್ವಿ. ಕೂತಿರಬೇಕು, ಕುತ್ಕೊಂಡು ಏನು ಮಾಡಬೇಕು, ಬನ್ನಿ ದೊಡ್ಡಮ್ಮ ನಾವು ಹೋಗ್ತಾ ಇರೋಣ ಅವ್ರು ಬರೋ ಅಷ್ಟೊತ್ತಿಗೆ ಅಂತ. ಸೊ ಏನಕ್ಕೆ ಅಂದರೆ ನನಗೆ ಹಳ್ಳಿ ರೋಡಲ್ಲಿ ಓಡಾಡೋಕ್ಕೆ ತುಂಬಾ ಇಷ್ಟ, ಯಾಕಂದರೆ ಚೆನ್ನಾಗಿದೆ ಅದು ನೋಡೋಕ್ಕೇನೆ ವಾತಾವರಣ. ಹಂಗಾಗ್ಬಿಟ್ಟು ನಡ್ಕೊಂಡು ಹೋಗ್ತಾ ಇರೋಣ ಅಂತ ಅಂದ್ಕೊಂಡೆ. ಪ್ರಕೃತಿ ಅನ್ನೋದು ಪದೇ ಪದೇ ನಮಗೆ ಸಿಕ್ಕಲ್ಲ, ಸಿಕ್ಕಾಗ ನಾವು ಅದನ್ನು ಪಡ್ಕೊಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಫೈನಲಿ ಹೋಗ್ತಾ ಇದ್ವಿ, ಬಂದೇ ಬಿಟ್ಟರು ಅಣ್ಣ. ನಾವು ನಡ್ಕೊಂಡು ಬರ್ತೀವಿ ಅಂದರು, ಬೇಡ ಬೇಡ ಬನ್ನಿ ಅಂತ ಕರ್ಕೊಂಡ್ರು. ಫೈನಲಿ ಕಾರಿಗೆ ಹತ್ತು ಕೂರ್ತಾ ಇದ್ದೀವಿ. ಒಬ್ಬರ ಮೇಲೆ ಒಬ್ಬರು 10 ಮೆಂಬರ್ಸ್ ಇದ್ದೀವಿ. ನೋಡಿ ಈ ಥರ ಅದೃಷ್ಟ ಮತ್ತೆ ಮತ್ತೆ ಸಿಗೋದಿಲ್ಲ. ದೊಡ್ಡಮ್ಮನ್ನ ನಾನು ತೊಡೆ ಮೇಲೆ ಕೂರಿಸ್ಕೊಂಡಿದ್ದೀನಿ. ಸಣ್ಣವರಿದ್ದಾಗ ಅವ್ರು ತುಂಬಾ ನನ್ನನ್ನು ಎತ್ಕೊಂಡಿದ್ದಾರೆ. ಈ ಥರ ಚಾನ್ಸ್ ಪದೇ ಪದೇ ಸಿಗಲ್ಲ ಅಲ್ವಾ. ಸೊ ಫೈನಲಿ ದೇವಸ್ಥಾನ ಹತ್ರಕ್ಕೆ ರೀಚ್ ಆದ್ವಿ. ಮೈನ್ ರೋಡಲ್ಲೇ ಇರೋದು ಈ ದೇವಸ್ಥಾನ. ಹಬ್ಬ ಆಗಿ ಬೆಳಗ್ಗೆ ದಿವಸ ಆಗಿರೋದ್ರಿಂದ ಅಲಂಕಾರ ಎಲ್ಲನೂ ಕೂಡ ಹಾಗೇ ಇದೆ. ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಎಲ್ಲ ಮಾಡಿದ್ದಾರೆ. ಅದೆಲ್ಲ ಇನ್ನೂ ಕೂಡ ಹಾಗೇ ಇದೆ. ಸೊ ಬನ್ನಿ ಒಳಗಡೆ ಬಂದು ತಾಯಿನ ದರ್ಶನ ಮಾಡ್ತಾಯಿದ್ವಿ. ನೋಡಿ ಇದೆಲ್ಲ ಭಕ್ತಾದಿಗಳು ಮಡ್ಲಕ್ಕಿ ಕಟ್ಟಿರ್ತಾರಲ್ವ, ಅದನ್ನು ಹಾಗೆ ಇಟ್ಟಿದ್ದಾರೆ ಅವರು. ಸೊ ದೇವರು ಇದು ತುಂಬಾ ಇಲ್ಲಿ ಪವರ್ಫುಲ್ ಅಂತೆ. ಆ ಕಡೆ ಇರೋದು ಬಂದು ಉತ್ಸವ ಮೂರ್ತಿ ಅಂತ ಹೇಳ್ತಿದ್ರು ಅಣ್ಣ ನಮಗೆಲ್ಲ ಹೇಳಿ ಕರ್ಕೊಂಡು ಸ್ಟೋರಿ ಹೇಳ್ತಿದ್ದಾರೆ ದೇವಸ್ಥಾನದ್ದೆಲ್ಲನೂ ಕೂಡ. ಸೊ ನೋಡಿ ಇದು ನಿನ್ನೆ ಹಬ್ಬ ಆಗಿರೋ ಕಾರಣ ನಿನ್ನೆ ಉತ್ಸವ ಎಲ್ಲ ಮಾಡಿ ತೊಗೊಂಬಂದು ಕೂರಿಸಿರೋದು ತಾಯಿ. ಈ ದೇವ್ರನ್ನ ಕೂಡ ದರ್ಶನ ಮಾಡಿಕೊಂಡು ಈಗ ಪೂಜೆ ನಡೀತಿದೆ. ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಅಣ್ಣ ಈಡ್ಗಾಯಿ ಹೊಡಿಬೇಕು ಅಂತ ಅದೇ ಟೈಮಿಗೆ ಯಾರೋ ಕುರಿಮರಿನ ತೊಗೊಂಬಂದು ತೀರ್ಥ ಹಾಕಿಸ್ಕೊಳ್ತಿದ್ರು, ನಾಳೆ ಅವರು ದೇವ್ರು ಮಾಡಬೇಕು ಅಂತ. ಅದಕ್ಕೆ ಇನ್ನೂ ಸಮಾಧಾನ ಆಗಿಲ್ಲ ಅನಿಸುತ್ತೆ. ಅದು ಕೊಡಬೇಕು, ಕೊಡುವವರೆಗೂ ಅವರು ಅದನ್ನು ತೊಗೊಂಡು ಹೋಗೋದಿಲ್ಲ. ಹಂಗಾಗ್ಬಿಟ್ಟು ತೀರ್ಥ ಹಾಕಿಸ್ಕೊತಿದ್ದಾರೆ. ಸೊ ಅಣ್ಣ ಕೂಡ ಇಲ್ಲಿ ಕರ್ಪೂರ ಹಚ್ಚಿ ದೇವರಿಗೆ ಈಡ್ಗಾಯಿ ಹೊಡಿತಿದ್ದಾರೆ. ಫೈನಲಿ ನಮ್ಮದು ಕೂಡ ಆಯಿತು. ಕುರಿಮರಿನೂ ಕೂಡ ಕೊಡುತ್ತು. ಸೊ ನೋಡೋಕ್ಕೆ ದೇವರು ಸೇಮ್ ಗಂಗಮ್ಮ ತಾಯಿ ಥರನೇ ಕಾಣಿಸ್ತಿದ್ದಾರೆ. ತುಂಬ ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಅಲ್ಲಿಂದ ಮುಗಿಸ್ಕೊಂಡು ಈಗ ಮತ್ತೆ ಇನ್ನೊಂದು ಟೆಂಪಲಿಗೆ ಅಣ್ಣ ಕರ್ಕೊಂಡು ಹೋಗ್ತಿದ್ದಾರೆ. ಈ ದೇವಸ್ಥಾನ ಏನಂದರೆ ಆಂಜನೇಯ ದೇವಸ್ಥಾನ. ಇದು ಕೂಡ ಏರಿ ಕೆರೆ ಕಟ್ಟೆ ಮೇಲೆ ಇರೋ ದೇವರು ಅಂದ್ಬಿಟ್ಟು ತುಂಬಾ ಫೇಮಸ್ ಅಂತೆ. ರೀಸೆಂಟಾಗೆ ಇಲ್ಲಿ ಊರ ಜಾತ್ರೆ ಕೂಡ ತೇರಾಯ್ತಂತೆ ಆಂಜನೇಯಂದು. ಅದು ಅಣ್ಣಗ ಬಂದು ಸ್ಟೇಟಸ್ ಎಲ್ಲ ಹಾಕಿದ್ರು. ಸೊ ನಾವು ನೋಡಿದ್ವಿ, ಅದಕ್ಕೆ ಹಂಗಾಗ್ಬಿಟ್ಟು ಅಲ್ಲಿಗೂ ಹೋಗೋಣ ಅಂತ. ಬಟ್ ಈ ದೇವಸ್ಥಾನ ಸುತ್ತಮುತ್ತ ಫುಲ್ಲು ಕೆರೆ ನೀರು ತುಂಬಿದೆ, ತುಂಬ ವಾತಾವರಣ ತುಂಬಾ ಚೆನ್ನಾಗಿದೆ. ಸೊ ಬಂದಿದ ತಕ್ಷಣ ಇನ್ನೂ ಇಷ್ಟ ಆಗೋಯ್ತು ನೋಡಿದ ತಕ್ಷಣವೇ. ಯಾಕಂದರೆ ದೇವಸ್ಥಾನ ಮುಂದೆನೇ ಈ ದೊಡ್ಡ ಕೆರೆ ಥರ ಇದೆ, ಸೆಂಟ್ರಲ್ ದೇವಸ್ಥಾನ ಇದೆ. ತುಂಬ ತುಂಬಾ ಸುಂದರವಾಗಿದೆ ನೋಡೋಕ್ಕೆ, ತುಂಬಾ ಅದ್ಭುತವಾಗಿದೆ.
ಆ್ಯಕ್ಚುಲಿ ಇದು ನೀರು ಇನ್ನೂ ಮೇಲೆವರೆಗೂ ಇರುತ್ತೆ, ಯಾವಾಗೂ ಸದಾ ನೀರು ಈ ಥರ ಹರಿತಾ ಇರುತ್ತಂತೆ. ಆ ಏರಿ ಮೇಲೆ ಕಟ್ಟೆ ಮೇಲೆ ಜನ ನೀರು ಹರಿಯೋದ್ರ ಮೇಲೆ ನಡ್ಕೊಂಡು ಹೋಗ್ತಾರಂತೆ. ಬಿಸಿಲಿರೋದ್ರಿಂದ ಸ್ವಲ್ಪ ನೀರು ಇಂಗಿದೆ ಅಂತ ಅತ್ತಿಗೆ ಹೇಳ್ತಿದ್ರು.
ದೇವಸ್ಥಾನ ಕ್ಲೋಸ್ ಆಗಿರ್ಬೋದು ಅಂದ್ಕೊಂಡೆ, ಬಟ್ ಡೋರ್ ಕ್ಲೋಸ್ ಮಾಡಿದ್ರು ಒಳಗಡೆ ದರ್ಶನ ಚೆನ್ನಾಗಾಯಿತು. ದೇವ್ರು ಕಾಣೋ ಥರ ಬಿಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು, ದೇವ್ರ ದರ್ಶನ ಕೂಡ ಆಯಿತು.
దేవుడు నీళ్ళు కాదా? అవును, ಮತ್ತೆ ಇನ್ನೇండ్లు మేము ఎత్తుకొని తలపైన వేసుకుంటా అంటే కరెక్ట్ ఏసీ లోగా వేసింటారు కదా కదా.
ತುಂಬ ಚೆನ್ನಾಗಿದೆ ದೇವಸ್ಥಾನ. ಮಧ್ಯ ದೇವ್ರ ದೇವಸ್ಥಾನ, ಸುತ್ತ ದೊಡ್ಡ ಕೆರೆ, ತಂಪಾಗಿ ಬೀಸ್ತಾ ಇರೋ ಗಾಳಿ, ಆ ವಾತಾವರಣ. ಸಂಜೆ ಆಗಿರೋದ್ರಿಂದ ನಿಜ ಇಲ್ಲಿಂದ ಹೊರ್ಗೆ ಹೋಗೋಕ್ಕೇ ಇಷ್ಟ ಆಗ್ತಿಲ್ಲ, ಅಷ್ಟು ಸುಂದರವಾಗಿದೆ. ನನಗಂತೂ ಈ ದೇವಸ್ಥಾನ ತುಂಬ ತುಂಬಾ ಇಷ್ಟ ಆಯಿತು. ಎಲ್ಲೋ ಬೇರೆ ಕಡೆ ಬಂದ ಫೀಲ್ ಕೊಡ್ತಿದೆ.
ಇದ ಅದೇం ಕಾಯಿ? ಯಾರಾದರೂ ಕಮೆಂಟ್ ಮಾಡಿ ಇದೇನು ಅಂತ.
ಈಚಲೆ ಎಲ್ಲರಿಗೂ
ದೇವಸ್ಥಾನ ಈಚ್ಲ್ಯಾಂಡ್ ಅಲ್ಲ, ಅಲ್ಲ.
ಅದೇ ಅದು ಏ, ನಾನು ಹೇಳಿದ್ದು ರೈಟ್ ಆದ್ರೆ ನನಗೆ ಸಪೋರ್ಟ್ ಮಾಡ್ತೀನಿ.
ಅಲ್ಲ, ಈಚ್ ಅದೇನು ಅದೇನು ಎರಡು ಅಲ್ಲ.
ನಾನು ಹೇಳಿದ್ದು ರಾಂಗ್ ಆಗಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ಸೊ ಫೈನಲಿ ನೋಡಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದು ಎಲ್ಲರೂ ಕೂಡ ಡ್ರೆಸ್ ಚೇಂಜ್ ಮಾಡಿ ಈಗ ರೆಸ್ಟ್ ಮಾಡ್ತಾ ಇದ್ವಿ. ಸೊ ನೆಕ್ಸ್ಟ್ ಪ್ಲಾನ್ ಏನಂದ್ರೆ ಮತ್ತೆ ಚೌಕಾಬಾರ ಆಡಬೇಕು ಅಂತ. ಇವಾಗ ಒಂದು ಸ್ವಲ್ಪ ಹೊತ್ತು
T20.
ನಾವೇ ಗೆಲ್ಲೋದು, ನಾವೇ ಗೆಲ್ಲೋದು ಈ ಸತಿ, ನಾವೇ ಗೆಲ್ಲೋದು ಫ್ರೆಂಡ್ಸ್.
ನೀವೇ ಗೆಲ್ಲೋದು. ನಾವು ಎರಡು ಆಟನೂ ಸೋತಿದೀವಿ. ಸೊ ಇವಾಗ ಗೆಲ್ಬೇಕು ಅಂತ ಫಿಕ್ಸ್ ಆಗಿದ್ವಿ. ಸೊ ನೋಡೋಣ, ಗೆಲ್ಲಲ್ಲ
ಅದೇ ನಮ್ಮ ಪವರ್, ನಮ್ಮ ಪವರ್.
ಇದೇ ನಮ್ಮ ಪವರ್,
ನೋಡೋಣ, ನೀವ ನಾವ.
ಗೆಲ್ಲಲ್ಲ, ಗೆಲ್ಲಲ್ಲ.
ನಾವೇ ಗೆಲ್ಲೋದು, ನೀವು ಸೋಲ್ತೀರಾ. ನಾವು ಗೆದ್ರೆ 20K subscribers ಬೇಗ.
ಹೌದಾ? ಇವ್ರ ಏನು ಇನ್ನೊಂದ್ಸತಿ ಹೇಳ.
ಗೆದ್ರೆ 20K subscribers ಬೇಗ.
ಸೋತ್ರೆ
20K subscribers ಬೇಕು ಅಂದ್ರೆ ಸೋತೋಗಿ.
ನಾಲ್ಕು ಹಾಕ್ಬಿಟ್ರು.
ಅಯ್ಯೋ, 5 ಬಡೆ ಅನ್ಕೊಂತೀನಿ. ಈ
ಅದೇ ಎಲ್ಲಿಂದ ನಾಲ್ಕು ಬಿಟ್ಟೆ ನೀವು?
ಎರಡು ಅಕ್ಕೆ ಎರಡು
ಹ್ಮ್.
మా రెండు ಯಾವ್ದು పెడతావు మా?
ಆಡ್ತಾರೆ. ಏ, ಇವಾಗ ಹಾಡು ಹೇಳ್ತೀನಿ ಲೇ.
మోసం చేస్తా,
ಏಯ್, ಇವಾಗ ಹಾಡು ಹೇಳ್ತೀನಿ, ಹಾಡ್ರಿ ಲೇ.
మోసం చేస్తారా?
ಇಲ್ಲ.
ಕ್ಯಾಮ್ರಾ ಇಪ್ಪ ಕಿತ್ಬಿಡಿಸ್ತಾ.
ಅತ್ತೆ ಅದು ಕಿತ್ಕೊಂಡು.
ಫೈನಲಿ ಒಂದು ಆಟ ಎರಡು ಆಟನೂ ಸೋತ್ಬಿಟ್ವಿ. ನಾನು ಅತ್ತಿಗೆ ಪಾರ್ಟ್ನರ್ ಆಗಿದ್ವಿ, ಅಮ್ಮ ದೊಡ್ಡಮ್ಮ ಪಾರ್ಟ್ನರ್ ಆಗಿದ್ದರು. ಫಸ್ಟ್ ಗೇಮಲ್ಲಿ 10 10 ರುಪೀಸ್ ಇಟ್ಟು ಆಡಿದ್ವಿ, ಸೋತೋದ್ವಿ. ನೆಕ್ಸ್ಟ್ ಗೇಮಲ್ಲಿ 20 ರುಪೀಸ್ ಇಟ್ಟು ಆಡಿದ್ವಿ, ಅದು ಸೋತೋದ್ವಿ.
ಫೈನಲಿ ಒಂದತ್ರ ಫಸ್ಟ್ ಗೇಮಲ್ಲಿ ಅಮ್ಮ ಅವರು ನಮಗೆ ಸ್ವಲ್ಪ ಚೀಟಿಂಗ್ ಮಾಡಿದ್ರು. ಕಾಯಿ ಪಕ್ಕಕ್ಕಿಡಕ್ಕೆ ಹೋಗ್ಬಿಟ್ಟು ಮನೆಯಿಂದನೇ ಒಳಕ್ಕೆ ಹಿಂಗೆ ಕೈಯಲ್ಲಿ ಇಟ್ಬಿಟ್ರು. ಅದನ್ನು ನಾನು ನೋಡಿಬಿಟ್ಟೆ. ಆವಾಗಿನ ನಮಗೆ ಡೌಟ್ ಸ್ಟಾರ್ಟ್ ಆಗಿಬಿಡ್ತು, ಇವ್ರು ಏನೋ ಮಾಡ್ತಿದ್ದಾರೆ ನಮಗೆ ಅಂದ್ಬಿಟ್ಟು. ಸ್ವಲ್ಪ ನಾವು ಆ ಥರದ್ರಲ್ಲೆಲ್ಲ ನಾವು ಎಷ್ಟೇ ಆಗಲಿ ನಿಯತ್ತಾಗಿ ಆಡೋದು ನಮಗೆ ಅಭ್ಯಾಸ ಅದು. ಅದಕ್ಕೆ ಭಯ, ಎಲ್ಲೋ ಇವ್ರು ನಮ್ಗೆ ಚೀಟಿಂಗ್ ಮಾಡಿ ಗೆದ್ದಿಟ್ಟಿದ್ದಾರೆ ಅಂದ್ಬಿಟ್ಟು ಅದನ್ನೇ ಇಟ್ಕೊಂಡ್ಬಿಟ್ಟಿದ್ವಿ. ಅಣ್ಣ ಇಲ್ಲ, ಒಂದೇ ಸತಿನೇ ಮಾಡಿದ್ದು, ಮಾಡ್ತಿಲ್ಲ ಅಂತ ಅಣ್ಣ. ಅದಕ್ಕೆ ತಮಾಷೆಗೆ ಅಣ್ಣ ಕ್ಯಾಮ್ರಾ ಇದೆ, ಕ್ಯಾಮ್ರಾ ಇಟ್ಬಿಡ್ಲಾ ಅಂತ ನಗ್ತಿದ್ವಿ. ಫೈನಲಿ ಚೌಕಾಬಾರಿ ಆಟ ಆಡಿದ್ಮೇಲೆ ಅಣ್ಣನೂ ಮತ್ತು ನನ್ನ ದೊಡ್ಡ ಮಗ ಸೇರಿಕೊಂಡು ಇದಾಡಿದ್ರು, ಚೆಸ್ ಆಡಿದ್ರು. ಅವರಿಬ್ಬರು ಚೆಸ್ ಆಡಿದ್ರು. ಫೈನಲಿ ನೈಟ್ ಡಿನ್ನರ್ಗೆ ಉಪ್ಮಾ ಮಾಡಿದ್ರು ಅಮ್ಮ. ಉಪ್ಪಿಟ್ಟೆಲ್ಲ ತಿಂದ್ಬಿಟ್ಟು ಮಕ್ಕಳು ಮತ್ತು ಅಮ್ಮ ದೊಡ್ಡಮ್ಮ ಹೊರಗೆ ಮಲಗಿದ್ದಾರೆ. ಮಕ್ಳಿಗೇನೋ ಆಸೆ ಹೊರಗೆ ಮಲಗಬೇಕು ಅಂತ, ಹಂಗಾಗ್ಬಿಟ್ಟು ಸುತ್ತು ಫುಲ್ ಹೈಟ್ ಇದೆ ಕಾಂಪೌಂಡು, ತುಂಬ ಸೇಫ್ಟಿ ಆಗಿದೆ ಅಂದ್ಬಿಟ್ಟು ಅವರು ಹೊರಗೆ ಮಲ್ಕೊಂಡ್ರು. ನಾನು ಮತ್ತು ಅತ್ತಿಗೆ, ಅಣ್ಣ, ದೊಡ್ಡಪ್ಪ ಎಲ್ಲ ಒಳಗಡೆ ಹಾಸಿಗೆ ಬೆಡ್ ಹಾಕ್ಕೊಂಡು ಒಳಗಡೆ ಮಲಗಿದ್ದೀವಿ. ಸೊ ಒಳಗಡೆನೂ ಕೂಡ ತುಂಬಾ ಕೋಲ್ಡ್ ಇದೆ, ಹೊರಗಡೆನೂ ಕೂಡ ತುಂಬ ಕೋಲ್ಡ್ ಇದೆ. ಫೈನಲಿ ಇವತ್ತಿನ ಡೇ ಈ ಥರ ಮುಗೀತು. ತುಂಬಾ ಚೆನ್ನಾಗಿತ್ತು ಇವತ್ತಿನ ಡೇ ಫುಲ್ಲು. ತುಂಬಾ ಎಷ್ಟೊಂದು ಟೈಮ್ ಇದ್ದಂಗೆ ಎಂಜಾಯ್ ಮಾಡಿದ್ವಿ, ಹೊರಗೆ ಹೋಗಿದ್ವಿ ಮತ್ತು ಇಲ್ಲಿ ಎಲ್ಲ ಗೇಮ್ಸ್ ಆಡಿಕೊಂಡು. I hope ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತಾ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಬಟ್ ವ್ಲಾಗ್ ಮಾತ್ರ ತುಂಬ ತಡ ಆಗಿದೆ, ಏನಕ್ಕೆ ಅಂತ ರೀಸನ್ ತಿಳಿಸಿದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Love you all, take care, bye.